ಬಸ್ಸುಗಳ ಸಮಯ ತಿಳಿಯದೆ ತಾಸುಗಟ್ಟಲೆ ಕಾಯುವ ಉಡುಪಿ ಬೆಳ್ಮನ್ ಭಾಗದ ಪ್ರಯಾಣಿಕರ ಕಷ್ಟಕ್ಕೆ ಕೊನೆಗೂ ಮುಕ್ತಿ ಸಿಕ್ಕಿದ್ದು, ಬೆಳ್ಮನ್ ಬಸ್ಸು ನಿಲ್ದಾಣದಲ್ಲಿ ಅಳವಡಿಸಿರುವ ಡಿಜಿಟಲ್ ಕ್ಯೂಆರ್ ಕೋಡ್ ಮೂಲಕ ಸ್ವತಃ ಪ್ರಯಾಣಿಕರೇ ಬಸ್ಸುಗಳ ವೇಳಾಪಟ್ಟಿ ಹಾಗೂ ಸಂಚರಿಸುವ ಮಾರ್ಗದ ಕುರಿತು ಮಾಹಿತಿ ತಿಳಿದುಕೊಳ್ಳಬಹುದಾಗಿದೆ. ಬೆಳ್ಮನ್ ಜೆಸಿಐ ಘಟಕದಿಂದ ಈ ವ್ಯವಸ್ಥೆಯನ್ನು ಅಳವಡಿಸಲಾಗಿದ್ದು, ಪ್ರಯಾಣಿಕರು ಇಲ್ಲಿ ಅಳವಡಿಸಿರುವ ಕ್ಯೂಆರ್ ಕೋಡ್ ಮೂಲಕ ಬಸ್ಸುಗಳ ಮಾಹಿತಿಗಳನ್ನು ಸ್ಕ್ಯಾನ್ ಮಾಡಿ ಪಡೆಯಬಹುದಾಗಿದೆ. ಇದೀಗ ಬಸ್ಸುಗಳ ಸಮಗ್ರ ಮಾಹಿತಿ ಡಿಜಿಟಲೀಕರಣಗೊಂಡಿದ್ದರಿಂದ ನಿಖರ ಮಾಹಿತಿ ಪಡೆಯಲು ಸಾಧ್ಯವಿದೆ. ಎಲ್ಲ ಬಸ್ಸುಗಳ ಆಗಮನ ನಿರ್ಗಮನವನ್ನು ಕ್ಲಿಪ್ತವಾಗಿ ಪಡೆದುಕೊಳ್ಳಬಹುದು. ವಿಶೇಷವಾಗಿ ಸಾರ್ವಜನಿಕರು ತುರ್ತಾಗಿ ತೆರಳಬೇಕಾದವರಿಗೆ ಈ ವ್ಯವಸ್ಥೆ ಹೆಚ್ಚು ಉಪಯುಕ್ತವಾಗಿದೆ. ಪ್ರಯಾಣಿಕರು ಈ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇತ್ತೆ ಮಸ್ತ್ ಡಿಜಿಟಲೀಕರಣ ಆತುಂಡು. ಇತ್ತೆ ಎಂಕ್ಲೆಗ್ ಕಾಲೇಜ್ ಮಿನಿ ಬೇಗ ಬುಡಿಯೆರ್ಡ ಎಂಕ್ಲೆಗ್ ಬಸ್ಸುಗ್ ಟೈಮಿಂಗ್ಸ್ ಗೊತ್ತಿಪ್ಪುಜಿ ಕೆಲವರ. ಇಜ್ಜಿಂಡ ಕೆಲವರ ಬೇತೆಗುಲು ಏರೆನ ಪರ ಊರ್ದಗುಲು ಬತ್ತೆರ್ಡ ಅಗ್ಲೆಗ್ಲ ಟೈಮಿಂಗ್ಸ್ ಗೊತ್ತಿಪ್ಪುಜಿ. ಇತ್ತೆ ಇಂಚಿನ ಸ್ಕ್ಯಾನರ್ ಪೂರ ಪಾಡ್ದಿನೆರ್ದಾತ್ರ ಬಸ್ದ ಟೈಮಿಂಗ್ಸ್ ಪೂರ ಗೊತ್ತಾದ್ ಮಾತೆರ್ಗ್ಲ ಹೆಲ್ಪ್ ಆಪುಂಡು. ಬೆಳ್ಮಣ್ busstand ಡೆ ಪಾಡ್ದೆರ್ ಎದುರು ಕಂಬೊಡು. ಅವೆನ್ ನಮ ಸ್ಕ್ಯಾನ್ ಮಲ್ತುಂಡ ನಮ ಏತೇತ್ ಗಂಟೆಗ್ ಒವು ಬಸ್ ಉಂಡು, ಓಡೆ ಪೂರ ಪೋಲಿ, ಅವು ಪೂರ ಗೊತ್ತಾಪುಂಡು. ಏರ್ ಪೂರ ಬೇತೆ ಬೇತೆ ದೇಶೊರ್ದು ಪಂಡ ಬೇತೆ ಬೇತೆ ಕಂಟ್ರಿರ್ದ್ ಬರ್ಪೆರ್, ಅಗ್ಲೆಗ್ ಪೂರ ಮಸ್ತ್ ಹೆಲ್ಪ್ ಆಪುಂಡು.
ಉಂದು ಡಿಜಿಟಲೀಕರಣ ಬತ್ತುದು ಉಂದು ಸ್ಟೂಡೆಂಟ್ ನಗಲೆಗ್ಲ ಒವು ಪರ್ತ್ ಒವು ಪೊರ್ತುಗು ಒವು ಬಸ್ ಉಂಡು ತೂವರೆ ಈಸಿ ಆಪುಂಡು. ಅಂಚನೆ ಟೆಂಪಲ್ ಪೂರ ಟೂರಿಸ್ಟ್ ನಕುಲು ಬತ್ತೆರ್ಡ ಅಗಲೆಗ್ಲ ಒವು ಪೊರ್ತುಗು ಒವು ಬಸ್ ಉಂಡುಂದು ತೂವೊಲಿ ಈಸಿ ಇಟ್ಟ್ ಮೊಬೈಲ್ ಇತ್ತುಂಡ.